ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. micro finance ಕಂಪನಿಗಳ ಹಾವಳಿಗೆ, ಅಟ್ಟಹಾಸಕ್ಕೆ, ಆಟಾಟೋಪಕ್ಕೆ ಅಕ್ಷರಶಃ ಸಾಲ ತೆಗೆದುಕೊಂಡವರು ನಲುಗಿ ಹೋಗ್ತಾ ಇದ್ದಾರೆ. ಅಷ್ಟೊಂದು ಕಿರುಕುಳವನ್ನ ಈ ಕಂಪನಿಗಳವರು ನೀಡ್ತಾ ಇದ್ದಾರೆ. ಒಂದಿಷ್ಟು ಕಡೆ ಊರನ್ನ ಬಿಟ್ಟು ಬೇರೆ ಬೇರೆ ಕಡೆಗೂ ಹೋಗ್ತಾ ಇದ್ದಾರೆ ಹೆದರಿಕೊಂಡು, ಅವಮಾನ ಸಹಿಸಲಾಗದೆ. ಇನ್ನು ಕೆಲವೊಂದಿಷ್ಟು ಜನ ಮರ್ಯಾದೆಗೆ ಹೆದರಿ ಪ್ರಾಣ ಬಿಟ್ಟಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದನ್ನ ಈಗ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡಿದೆ. ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ಎಲ್ಲ ರೀತಿಯಾಗಿಯೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಕೆಲವೊಂದಿಷ್ಟು ನಿಯಮಗಳನ್ನ ಜಾರಿಗೆ ತರೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇರೋದು. ಹಾಗಾದ್ರೆ ಏನೆಲ್ಲ ನಿಯಮಗಳನ್ನ ಜಾರಿಗೆ ತರಲಾಗ್ತಾ ಇದೆ ಈ micro finance ಕಂಪನಿಗಳಿಗೆ ಅಂತಾನೆ ಒಂದಿಷ್ಟು ನಿಯಮಗಳನ್ನ ಜಾರಿಗೆ ತರೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಹಾಗಾದ್ರೆ ಏನೆಲ್ಲ ನಿಯಮಗಳು ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಮೈಕ್ರೋ ಫೈನಾನ್ಸ್ಗೆ ಕಡಿವಾಣ ಹಾಕಲು ಕ್ಷಣಗಣನೆ. ಸುಗ್ರೀವಾಜ್ಞೆ ಕರಡು ಪ್ರತಿ ಸಿಎಂಗೆ ರವಾನೆ ಮಾಡಲಾಗಿದೆ. ಸಿಎಂಗೆ ಕಳುಹಿಸಿದ್ದಾರೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್. ನಿನ್ನೆ ಸಚಿವರು ಅಧಿಕಾರಿಗಳ ಸಭೆ ನಡೆಸಿ ಕರಡನ್ನ ತಯಾರಿಸಿದ್ದಾರೆ ಎಚ್ ಕೆ ಪಾಟೀಲ್. ಸಿಎಂ ಒಪ್ಪಿಗೆ ಸೂಚಿಸಿದ್ರೆ ಇವತ್ತೇ ರಾಜ್ಯಪಾಲರಿಗೆ ರವಾನೆ ಮಾಡಲಾಗುತ್ತೆ. ಸಂಜೆಯೊಳಗಡೆ ಸುಗ್ರೀವಾಜ್ಞೆ ಜಾರಿಯಾಗುವಂತ ಸಾಧ್ಯತೆ ಇದೆ. ಗಮನಿಸ್ತಾ ಇದ್ದೀವಿ, micro finance ಕಂಪನಿಗಳ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಲೇಬೇಕು ಅನ್ನೋ ಒತ್ತಡ ರಾಜ್ಯ ಸರ್ಕಾರದ ಮೇಲೆ ಇತ್ತು. ಅದರಂತೆ ಈಗ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಕೂಡ ನಿನ್ನೆ ಸಂಬಂಧಪಟ್ಟಂತ ಇಲಾಖೆಯ ಏನು ಅಧಿಕಾರಿಗಳ ಜೊತೆಗೆ ಸಭೆಯನ್ನ ನಡೆಸಿ ಒಂದು ಕರಡು ಪ್ರತಿಯನ್ನ ರೆಡಿ ಮಾಡಿದ್ದಾರೆ. ಅದನ್ನ ಈಗ ಸಿಎಂಗೆ ಈಗಾಗಲೇ ರವಾನೆ ಕೂಡ ಮಾಡಿ ಆಗಿದೆ. ಸಿಎಂ ಏನಾದರೂ ಒಪ್ಪಿಗೆಯನ್ನ ಕೊಟ್ಟಿದ್ದೇ ಆದ್ರೆ ಮುಂದಿನ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಅದಾದ ನಂತರ ಈಗ ನೆಕ್ಸ್ಟ್ ಇಲ್ಲಿ ರಾಜ್ಯಪಾಲರ ಕಡೆ ಹೋಗುತ್ತೆ. ರಾಜ್ಯಪಾಲರು ಒಪ್ಪಿಗೆಯನ್ನ ಕೊಟ್ಬಿಟ್ರೆ ಅಲ್ಲಿಗೆ ಸುಗ್ರೀವಾಜ್ಞೆ ಹೊರಡಿಸೋದು ಪಕ್ಕ. ಹಾಗಾದ್ರೆ ಈಗ ಸುಗ್ರೀವಾಜ್ಞೆಯ ಪ್ರಮುಖ ಅಂಶಗಳು ಏನೇನು ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ಒಂದು, ಸಾಮರ್ಥ್ಯಕ್ಕಿಂತ ಅಧಿಕ ಸಾಲ ನೀಡುವ ಮುಖೇನ ಬಡವರನ್ನ ಸಾಲದ ಸುಳಿಗೆ ಸಿಲುಕಿಸ್ತಾ ಇರುವಂತಹ ಹುನ್ನಾರವನ್ನ ತಡೆಯೋದಕ್ಕೆ ಆನ್ಲೈನ್ ಪೋರ್ಟಲ್ ಮಾಡಿ ಯಾರಿಗೆ ಎಷ್ಟು ಸಾಲ ನೀಡಲಾಗಿದೆ ಅಂತ ಅಪ್ಡೇಟ್ ಮಾಡಬೇಕು. ನೋಡಿ, ಮೈಕ್ರೋ ಈ ಫೈನಾನ್ಸ್ ಕಂಪನಿಗಳು ಸಿಕ್ಕಾಪಟ್ಟೆ ಕಿರುಕುಳವನ್ನ ನೀಡ್ತಾ ಇದ್ದಾವೆ. ಹಾಗಾಗಿ ಒಂದು ಅಂಶವನ್ನ ಇಲ್ಲಿ ತಿಳಿಸಲಾಗಿದೆ, ಸಾಮರ್ಥ್ಯಕ್ಕಿಂತ ಅಧಿಕ ಸಾಲ ನೀಡುವ ಮುಖೇನ ಬಡವರನ್ನ ಸಾಲದ ಸುಳಿಗೆ ಸಿಲುಕಿಸ್ತಾ ಇರುವಂತಹ ಹುನ್ನಾರ ಈ ಕಂಪನಿಗಳು ಮಾಡ್ತಾ ಇದ್ದಾವೆ ಅನ್ನೋದು ಒಂದು ಒಂದು ಆರೋಪ ಇದ್ದೇ ಇದೆ. ಅಂದ್ರೆ ಆ ಬಡವರಿಗೆ ಸಾಲ ತೀರ್ಸಕ್ಕಾಗಲ್ಲ ವಾಪಸ್ಸು, ಕೇವಲ ಬಡ್ಡಿ ಕಟ್ಕೊಂಡೇ ಸಾಯ್ಬೇಕು ಅವರು. ಹಾಗಾಗಿ ಅವರ ಸಾಮರ್ಥ್ಯಕ್ಕಿಂತ ಹೆಚ್ಚು, ಸಾಮರ್ಥ್ಯವನ್ನ ಮೀರಿ ಅವರಿಗೆ ಸಾಲ ಕೊಟ್ಟು ಅವರನ್ನ ಸಾಲಗಾರರನ್ನಾಗೇ ಮಾಡಿಬಿಡೋದು, ಅದೇ ಈ ಕಂಪನಿಗಳ ಉದ್ದೇಶ ಅನ್ನೋದೊಂದು ಆರೋಪ ಇದೆ. ಆದರೆ ಅದನ್ನ ತಡೆಯೋದಕ್ಕೆ ಆನ್ಲೈನ್ ಪೋರ್ಟಲ್ ಮಾಡಿ ಯಾರಿಗೆ ಎಷ್ಟು ಸಾಲ ನೀಡಲಾಗಿದೆ ಅಂತ ಹೇಳಿ ಅಪ್ಡೇಟ್ ಮಾಡಬೇಕು ಈ ಕಂಪನಿಗಳು. ಯಾವ ವ್ಯಕ್ತಿಗೆ ಎಷ್ಟು ಸಾಲ ಮತ್ತು ಯಾವಾಗ ಕೊಟ್ಟಿದ್ದು, ಎಷ್ಟು ತಿಂಗಳಾಯಿತು, ಇದೆಲ್ಲದರ ಬಗ್ಗೆಯೂ ಕೂಡ ಎಷ್ಟು ಬಡ್ಡಿ ಕಟ್ಟಿದ್ದಾರೆ, ಇದೆಲ್ಲವನ್ನು ಅಪ್ಡೇಟ್ ಮಾಡಬೇಕು ಕಂಪನಿಗಳು ಪ್ರತಿ ತಿಂಗಳು ಕೂಡ. ಸಾಲಕ್ಕಾಗಿ ಅರ್ಜಿ ಸಲ್ಲಿಕೆ ಹಾಗೂ ಸಾಲ ನೀಡುವ ಸಂಪೂರ್ಣ ಪ್ರಕ್ರಿಯೆಯನ್ನ ಆನ್ಲೈನ್ ಮುಖೇನವೇ ನಿಭಾಯಿಸಬೇಕು. ಇಷ್ಟು ದಿನಗಳ ಕಾಲ ಹೆಂಗಾಗ್ತಾ ಇತ್ತು ಅಂತ ಅಂದ್ರೆ, ಸಾಲ ಬೇಕು ಅಂತ ಏನು ಹೋಗ್ತಾ ಇದ್ರಲ್ಲ ಕಂಪನಿಗಳಿಗೆ, ಅಲ್ಲಿ ಅವರ ಸಹಿಯನ್ನ ಮಾಡಿಸ್ಕೊಳ್ತಾ ಇದ್ರು, ನೇರವಾಗಿ ನೀವೇ ಬಂದು ಭೇಟಿ ಮಾಡಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಹಂಗಾಗಲ್ಲ, ಆನ್ಲೈನ್ ಮುಖೇನಾನೇ ಅರ್ಜಿಯನ್ನ ಸಲ್ಲಿ ಸಲ್ಲಿಸ್ಕೊಳ್ಬೇಕಾಗುತ್ತೆ. ಸಾಲ ನೀಡುವ ಸಂಪೂರ್ಣ ಪ್ರಕ್ರಿಯೆಯನ್ನ ಆನ್ಲೈನ್ ಮುಖೇನವೇ ನಿಭಾಯಿಸಬೇಕು. ಅಂದ್ರೆ ಅಲ್ಲಿ ಒಂದು ಡಾಕ್ಯುಮೆಂಟ್ ಸಿಕ್ಬಿಡುತ್ತೆ ಸಾಕ್ಷಿ ಅಂತ ಹೇಳಿ. ಅದಾದ ನಂತರ ಸಾಲಕ್ಕೆ ವಿಧಿಸುವ ಬಡ್ಡಿ ದರದ ಪ್ರಮಾಣ ಪಾರದರ್ಶಕ ಹಾಗೂ ಆರ್ ಬಿ ಐ ನೀತಿಗೆ ಅನುಗುಣವಾಗಿರಬೇಕು. ಇನ್ನು ಬಡ್ಡಿ ಹೆಂಗಂದ್ರೆ ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಬಡ್ಡಿ ಎಲ್ಲ ಕೊಡ್ತಾರೆ ಈ ಕಂಪನಿಗಳವರು. ಇದರಿಂದ ಹೆಂಗಾಗ್ಬಿಡುತ್ತೆ ಅಂತ ಅಂದ್ರೆ, ಪಾಪ ಒಂದಿಷ್ಟು ಜನ ಕಷ್ಟದಲ್ಲಿರ್ತಾರೆ, ಈಗ ಹಣ ಬಂದೇ ಬಂದ್ಬಿಟ್ರೆ ಸಾಕಪ್ಪ, ಹೆಂಗೋ ನಮ್ಮ ಕಷ್ಟದಿಂದ ಪಾರಾಗ್ಬಿಡೋಣ ಅಂತ ಹೇಳಿ ಅವ್ರ ತಲೆಯಲ್ಲಿರುತ್ತೆ, ಎಷ್ಟಾದ್ರೂ ಬಡ್ಡಿ ಆಗ್ಲಿ ಅಂತ ಹೇಳಿ ಅನ್ಕೊಂಡು ಸಾಲ ತೆಗೆದುಕೊಳ್ತಾರೆ. ಅದಾದ ನಂತರ ಬಡ್ಡಿ ಕಟ್ತಾ ಕಟ್ತಾ ಅವ್ರಿಗೆ ಹೊರೆ ಆಗೋದಕ್ಕೆ ಶುರುವಾಗುತ್ತೆ. ಅಲ್ಲಿಗೆ ಒಂದು ತಿಂಗಳೇನಾದ್ರೂ ಸ್ಟಾಪ್ ಮಾಡಿಬಿಟ್ರೆ ಬಡ್ಡಿ ಕಟ್ಟಕ್ಕಾಗದೆ, ಆಗ ಈ ಕಂಪನಿಗಳವ್ರು ಬರ್ತಾರೆ, ಬಂದು ಮೊದಲಿಗೆ ಪತ್ರ ಅಂಟಿಸ್ತಾರೆ, ಅದಾದ ನಂತರ ಬಾಯಿಗೆ ಬಂದಂಗೆ ಮಾತನಾಡ್ತಾರೆ, ಅಕ್ಕಪಕ್ಕದವರ ಮನೆಯವರ ಮುಂದೆ ಅವಮಾನ ಮಾಡ್ತಾರೆ. ಸಿಕ್ಕಾಪಟ್ಟೆ ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದನ್ನೆಲ್ಲ ತಡೆಗಟ್ಟೋದಕ್ಕೆ ಈ ರೀತಿಯಾದಂಥ ಕ್ರಮಗಳು. ಸಾಲಕ್ಕೆ ವಿಧಿಸುವ ಬಡ್ಡಿ ದರದ ಪ್ರಮಾಣ ಪಾರದರ್ಶಕ ಹಾಗೂ ಆರ್ ಬಿ ಐ ನೀತಿಗೆ ಅನುಗುಣವಾಗಿರ್ಬೇಕು. ಸಿಕ್ ಸಿಕ್ಕಂಗೆಲ್ಲ ಬಡ್ಡಿ ಹೇರಂಗಿಲ್ಲ. ಆರ್ ಬಿ ಐ ಏನ್ ಹೇಳುತ್ತೋ ಆ ನಿಯಮ ಏನಿದೆಯೋ ಅಷ್ಟೇ ಬಡ್ಡಿ ಇರಬೇಕು ಸಾಲಕ್ಕೆ, ಇಲ್ಲ ಅಂತ ಅಂದ್ರೆ ಅದರ ವಿರುದ್ಧವೂ ಕೂಡ ಕ್ರಮ ಆಗುತ್ತೆ. ಇದರ ಜೊತೆಗೆ micro finance ಕಂಪನಿಗಳು ಕಡ್ಡಾಯವಾಗಿ ರಾಜ್ಯದಲ್ಲಿ ನೋಂದಣಿಯಾಗಿರಬೇಕು. ಕೆಲವೊಂದಿಷ್ಟು ಈ micro finance ಕಂಪನಿಗಳು ನೋಂದಣಿನೇ ಮಾಡ್ಕೊಂಡಿಲ್ಲ. ಯಾರದ್ದೋ ಒಂದು ಅಂದ್ರೆ ನಮಗೆ ಆ ಶಾಸಕರು ಗೊತ್ತು, ಈ ಸಚಿವರು ಗೊತ್ತು, ಸರ್ಕಾರವೇ ನಮ್ಮ ಕೈಯಲ್ಲಿದೆ ಅನ್ನೋ ನಿಟ್ಟಿನಲ್ಲಿ ದಬ್ಬಾಳಿಕೆ ಮಾಡ್ತಾ ಈ ಬಡವರನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಲೈಸೆನ್ಸೇ ಇರಲ್ಲ ಅವರ ಹತ್ರ ಈ ಕಂಪನಿಯನ್ನ ನಡೆಸೋದಕ್ಕೆ. ಆದ್ರೆ ಇನ್ನು ಮುಂದೆ ಹಾಗಾಗಲ್ಲ. micro finance ಕಂಪನಿಗಳು ಕಡ್ಡಾಯವಾಗಿ ರಾಜ್ಯದಲ್ಲಿ ನೋಂದಣಿಯನ್ನ ಮಾಡಿಸಿಕೊಂಡಿರಲೇಬೇಕು.
ಅದಾದ ನಂತರ ಯಾವುದೇ ಸಂದರ್ಭದಲ್ಲಿ ಈ ನೋಂದಣಿಯನ್ನ ಸರ್ಕಾರ ತಿರಸ್ಕರಿಸಬಹುದು. ಅಂದ್ರೆ ಈ ಸಿಕ್ ಸಿಕ್ಕಂಗೆ ಬಡ್ಡಿಯನ್ನ ಹಾಕೋದು, ವಿಧಿಸೋದು, ಅದಾದ ನಂತರ ನಿಯಮಗಳನ್ನ ಮೀರಿ ನಡೆದ್ರೆ ಯಾವಾಗ ಬೇಕಾದರೂ ನೋಂದಣಿಗಳನ್ನ ಇಲ್ಲಿ ಸರ್ಕಾರ ತಿರಸ್ಕಾರ ಮಾಡಬಹುದು ಅನ್ನೋ ನಿಯಮವನ್ನು ಕೂಡ ತರಲಾಗಿದೆ. ಅದಾದ ನಂತರ micro finance ಕಂಪನಿಗಳ ವ್ಯವಹಾರದ ವಿಚಾರಣೆಗೆ ಪ್ರತಿ ಜಿಲ್ಲೆಯಲ್ಲಿ ಎ ಡಿ ಸಿ, ಎ ಸಿ ಒಳಗೊಂಡ ಒಂಬುಡ್ಸ್ಮನ್ ನೇಮಕ ಮಾಡಬೇಕು. ಏನು ಕಂಪನಿಗಳು ಸಾಲದ ಹೆಸರಲ್ಲಿ ಬಡ ಜನರಿಂದ ಯಾವ ವಸ್ತುಗಳು, ಆಸ್ತಿಗಳನ್ನ ಅಡಮಾನ ಇಡಿಸಿಕೊಳ್ಳುವಂತಿಲ್ಲ. ಈಗ ಊರಲ್ಲಿ ಒಂದಿಷ್ಟು ಇರ್ತವೆ, ಹಳ್ಳಿಗಳಲ್ಲಿ ಹೆಂಗೆ ಅಂತ ಅಂದ್ರೆ ಸಾಲ ಕೊಡೋರು ಅಂತ ಇರ್ತಾರೆ. ಅವ್ರ ಬಳಿ ಹೋಗ್ತಾರೆ ಈ ಸಾಲ ಬೇಕಾದವರು, ನೀವೇನ್ ಕೊಡ್ತೀರಾ ಅಂತ ಕೇಳ್ತಾನೆ ಆ ವ್ಯಕ್ತಿ. ಅವಾಗ ಮನೆ ಆಸ್ತಿ ಪತ್ರನೋ ಅಥವಾ ಇನ್ನೇನೋ ಕೊಟ್ಟು ಸಾಲ ಇಸ್ಕೊಂಡು ಬರ್ತಾರೆ. ಅದೇ ರೀತಿಯಾಗಿ ಕಂಪನಿಗಳು ಕೂಡ ಏನ್ ಮಾಡ್ತಾ ಇದ್ದಾವೆ ಅಂತ ಅಂದ್ರೆ ಆಸ್ತಿ ಪತ್ರ ಇಸ್ಕೊಳ್ಳೋದಾಗಿರ್ಬೋದು, ಇನ್ನೇನೋ ಅಡಮಾನ ಇಸ್ಕೊಳ್ಳೋದ ಇಟ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಾ ಇದ್ದಾವೆ. ಇದರಿಂದ ಹೆಂಗಾಗ್ತಾ ಇದೆ ಅಂತ ಅಂದ್ರೆ ಜನ ಮಾನಸಿಕವಾಗಿ ಕಿರುಕುಳವನ್ನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಇನ್ನು ಮುಂದೆ ಅದೆಲ್ಲ ನಡೆಯಲ್ಲ. ಸಾಲದ ಹೆಸರಲ್ಲಿ ಬಡ ಜನರಿಂದ ಏನು ಯಾವ ವಸ್ತುಗಳನ್ನ, ಆಸ್ತಿ ಪತ್ರಗಳನ್ನ ಅಡಮಾನ ಇಡಿಸಿಕೊಳ್ಳುವ ಹಾಗಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಈ ಅಂಶ ಹೇಳ್ತಾ ಇದೆ. ಸಾಲ ಮರುಪಾವತಿ ಮಾಡದವರ ವಿರುದ್ಧ ಮಧ್ಯವರ್ತಿಗಳ ಮುಖೇನ ದಬ್ಬಾಳಿಕೆ ಮಾಡುವಂತಿಲ್ಲ. ಈಗ ಸಾಕಷ್ಟು ಜನ ಏನು ಆತ್ಮಹತ್ಯೆಗೆ ಶರಣಾಗ್ತಾ ಇದಾರಲ್ಲ, ಊರು ಊರಿಗೆ ಅದರ ಊರನ್ನ ಬಿಟ್ಟು ಓಡ್ ಹೋಗ್ತಾ ಇದಾರಲ್ಲ ಭಯಪಟ್ಟು, ಕಾರಣ ಏನ್ ಗೊತ್ತಾ? ಈ micro finance ಕಂಪನಿಗಳವರು ಕೆಲವೊಂದಿಷ್ಟು ಜನ ಈ ರೌಡಿಗಳ ತರ ಇರ್ತಾರೆ, ಅವರು ಪುಂಡ್ರು ಪೋಖರಿಗಳು ಅಂಥವರನ್ನ ಈ ಸಾಲ ತೆಗೆದುಕೊಂಡವರ ಮನೆ ಬಾಗಿಲಿಗೆ ಕಳಿಸ್ತಾರೆ. ಅಕಸ್ಮಾತ್ ಆಗಿ ಒಂದು ತಿಂಗಳೇನಾದ್ರೂ ಲೇಟ್ ಆದ್ರೆ ಆ ಬಡ್ಡಿ ಕಟ್ಟೋದಕ್ಕೆ ಈ ಪುಂಡ ಪೋಖರಿಗಳು ಹೋಗಿ ಪತ್ರ ಅಂಟಿಸಿ ಸುಮ್ಮನೆ ಬರಲ್ಲ, ಬಾಯಿಗೆ ಬಂದಂಗೆ ಬೈತಾರೆ. ಮಾನ ಮರ್ಯಾದೆ ಇಲ್ವಾ ನಿಮಗೆ, ತಗೊಳ್ಳೋವಾಗ ಚೆನ್ನಾಗೇ ಇರ್ತೀರಾ, ಬಡ್ಡಿ ಕಟ್ಟಕ್ಕಾಗಲ್ವಾ ನಿಮಗೆ ಅಂತ ಹೇಳಿ ಅಂದುಬಿಡ್ತಾರೆ. ಅದು ಕೆಟ್ಟ ಕೆಟ್ಟ ಭಾಷೆಯಲ್ಲಿ. ಇದರಿಂದ ಏನಾಗುತ್ತೆ ಅಂತ ಅಂದ್ರೆ ಸಾಲ ತೆಗೆದುಕೊಂಡವರು ಕೂಡ ಕೆರಳು ಬಿಡ್ತಾರೆ, ಅಲ್ಲಿ ಜಗಳ, ಹಲ್ಲೆ ಇದೆಲ್ಲವೂ ಕೂಡ ಆಗುತ್ತೆ. ಅಕ್ಕಪಕ್ಕದವರ ಅಥವಾ ಊರಿನವರ ಮುಂದೆ ಆ ಸಾಲ ತೆಗೆದುಕೊಂಡವರು ಮಾನ ಮರ್ಯಾದೆ ಹರಾಜಾಗ್ಬಿಡುತ್ತೆ. ಪರಿಣಾಮ ಮರ್ಯಾದೆಗೆ ಅಂಜಿ ಕೆಲವೊಂದಿಷ್ಟು ಜನ ಆತ್ಮಹತ್ಯೆಗೆ ಶರಣಾಗ್ಬಿಟ್ರು, ಕೆಲವೊಂದಿಷ್ಟು ಜನ ಊರು ಬಿಟ್ಟು ಹೋಗ ಹೋಗ್ಬಿಟ್ರು. ಕೆಲವರು ಧೈರ್ಯ ಮಾಡಿ ಇದನ್ನ ಎದುರಿಸ್ತಾ ಇದ್ದಾರೆ. ಆದ್ರೆ ಇನ್ನು ಮುಂದೆ ಮಧ್ಯವರ್ತಿಗಳ ಅಟ್ಟಹಾಸ ಇರಬಾರ್ದು, ಅಂಥವ್ರು ಏನಾದರೂ ಇದ್ರೆ ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿ ಈ ಒಂದು ನಿಯಮಗಳು ಹೇಳ್ತಾ ಇದ್ದಾವೆ. ಒಟ್ಟಾರೆಯಾಗಿ ಸುಗ್ರೀವಾಜ್ಞೆ ಏನಾದರೂ ಹೊರಡಿಸಿದ್ದೇ ಆದ್ರೆ ನಿಜಕ್ಕೂ ಇದು ಜನರಿಗೆ ಬಹಳ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ ಇವತ್ತು ಏನಾಗುತ್ತೆ ಸಂಜೆಯ ಒಳಗೆ ಕಾದ್ ನೋಡಬೇಕು. ಯಾಕೆಂತ ಹೇಳಿದ್ರೆ ಇನ್ನೂ ಸಿ ಎಂ ಇದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಸಿ ಎಂ ಒಪ್ಪಿಗೆ ಆಗ್ ಆದ್ರೆ ನೇರವಾಗಿ ರಾಜ್ಯಪಾಲರ ಬಳಿ ಹೋಗ್ತಾರೆ, ಅಲ್ಲಿಂದ ಅನುಮೋದನೆಯನ್ನ ಪಡೆದುಕೊಂಡು ಸುಗ್ರೀವಾಜ್ಞೆಯನ್ನ ಹೊರಡಿಸುವಂತ ಸಾಧ್ಯತೆ ಇದೆ. ಇವತ್ತು ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.